ಹಾಯ್ ಫ್ರೆಂಡ್ಸ್, ಎಂಕುಲು ತಿಬಾರ್ದ ಜಾತ್ರೆಗ್ ಪೋಯಿನಿ. ಎಂಕುಲು ಐತಾರದಾನಿ ಪೋಯಿನಿ ಇರತ್ತೊಂಜೆಕ್. ಇರತ್ತೆರಡು ತಾರೀಕು ಜಾತ್ರೆ ಲಾಸ್ಟ್. ಜಾತ್ರೆ ಪಂಡ ಇತ್ತೆ ಸಂತೆನೆ ಜಾಸ್ತಿ. ಐತೊಟ್ಟಿಗೆ ಮೊಕುಲು ಬ್ಯಾಲೆನ್ಸಿಂಗ್ ದಕುಲು ಆ ಪೊಣ್ಣು ಏತ್ ಸೋಕು ಬಲ್ಲಡ್ ಬ್ಯಾಲೆನ್ಸಿಂಗ್ ಮಂತೊಂದಿತ್ತಲ್. ಅಂಚನೆ ಬಯ್ಯದ ಪೊರ್ತು ಪೋಯಿನಿ ಎಂಕುಲು. ಬಾರಿ ರಶ್ ಇತ್ತುಂಡು. ಉಂದು ಕೊಡಿಯೇರ್ದ ಆಪಿನ ಫಸ್ಟ್ ದ ಜಾತ್ರೆ ಉಂದು. ಲಾಸ್ಟ್ ದ ಜಾತ್ರೆ ಕಂಡೇವುದ ಪನ್ಪೆರ್. ತಿಬಾರದ ಜಾತ್ರೆ ತಿಗಲೆತ್ತಿನಾಗ ತಿಬಾಲ ತಿಬಾರ್ದ ಜಾತ್ರೆಗೆ ದುಂಬು ಆತ್ ರಶಿಗೆ ದುಂಬುಲ. ಇತ್ತೆಲ ಅಂಚನೆ ಅತೇ ರಶ್ ಉಂಡು. ಇತ್ತೆ ಅಂಚನೆ ಜನಕ್ಲೆನ್ ಅಟ್ರಾಕ್ಷನ್ ಮನ್ಪರೆ ಸಂತೆ ಉಂಡು. ಅಂಚನೆ ಇಂಚಿನ ಜೋಕ್ಲೆಗ್ ಗೊಬ್ಬುನಂಚಿನ ಆಕ್ಟಿವಿಟೀಸ್ ಮಸ್ತ್ ಉಂಡು. ಎನ್ನ ಮಗೆಲ ಈ ಏರೋಪ್ಲೇನ್ ಡ್ ಕುಲ್ಲೆ ಪಂದ್ ವೈಟಿಂಗ್ ಮಂತೊಂದಿತ್ತೆ. ಐದಕ ಸೆಕೆಂಡ್ ರೌಂಡ್ ಅಕ್ಲು ಕುಲ್ಯೆರ್. ನೆಕ್ ಫಿಫ್ಟಿ ರುಪೀಸ್ ವರ್ತ್ ಇಂದ್ ತೋಜುಂಡು ಎಂಕ್. ಫಿಫ್ಟಿ ರುಪೀಸ್ ಫಿಫ್ಟಿ ರುಪೀಸ್ ಮಸ್ತ್ ರೌಂಡ್ಸ್ ತಿರ್ಗಾವೆರ್. ಮುಲ್ಪ ಸಂತೆಗ್ ಮಸ್ತ್ ಜಾಗ ಉಂಡು. ಅಂಚನೆ ಉಂದು ತಿಬಾರ್ದ ತೀರ್ಥ ಲೋಟೆಡ್ ಮಾತೆರ್ಲ ಪ್ರಸಾದದ ರೂಪಡ್ ದೆತೊನೊಂದಿತ್ತೆರ್. ಅಂಚನೆ ನೆಟ್ಟಿಂಚ ಒಯ್ತುದು ನೆಕ್ಕ್ ಒಂಜಿ ಟಾಂಕಿಗ್ ಪಾಡುವೆರ್ ಅಕುಲು ಸ್ಟೀಲ್ ದ. ಅಲ್ಪರ್ದ್ ಲೋಟೆಡ್ ಮಾತೆರೆಗ್ಲ ಕೊರ್ಪೆರ್. ಅಂಚನೆ ಬಾಟಲ್ ಗ್ಲ ಜಿಂಜಾವೊಂದು ಕನೊಲಿ ನಮ. ಅಂಚನೆ ಪಿರ ಸಂತೆ ತಿಕ್ಕುಂಡು. ಅಂಚನೆ ಈ ಸಂತೆನ್ ಮಾತ ಮುಗಿತೊಂದು ತಿಬಾರ್ದ ಜಾತ್ರೆನ್ ಮುಗಿತೊಂದು ಇಲ್ಲಡೆ ಬತ್ತ ಎಂಕುಲು.